ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡಾತಿರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮ್ಗೆ ಟೈಲರಿಂಗಿಗೆ ಸಂಬಂಧಪಟ್ಟಂಥ ವಿಡಿಯೋ ಒಳಗೆ ನಲ್ವತ್ತು ಸೈಜಿಂದು ಬ್ಲೌಸು ಅಂದ್ರೆ ಇದು ಫೋರ್ ಟಕ್ಸಿನ ಬ್ಲೌಸ್ನ ನಾನು ನಿಮ್ಗೆ ಹೇಳ್ಕೊಡಾತೀನಿ ರೀ. ಫೋರ್ಟಿ ಸೈಜಿಂದು ಫೋರ್ ಟಕ್ಸ್ ಬ್ಲೌಸ್ನ ಹೆಂಗೆ ಕಟ್ ಮಾಡೋದು ಅಂತ ಹೇಳ್ಕೊಡಾಕುಂತೇನೆ ರೀ. ಫುಲ್ ಎಕ್ಸ್ಪ್ಲೈನ್ ಮಾಡಿ ಹೇಳ್ಕೊಡ್ತೇನೆ ರೀ. ಪಾರ್ಟ್ ಒನ್ ಪಾರ್ಟ್ ಟು ಮಾಡಿ ಹೇಳ್ಕೊಡಾತೀನಿ. ಪಾರ್ಟ್ ಒನ್ ಒಳಗೆ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಹೆಂಗೆ ಕಟ್ ಮಾಡೋದು ಫುಲ್ ಡೀಟೇಲ್ ತೋರ್ಸೇನಿ. ಆಮೇಲೆ ಪಾರ್ಟ್ ಟು ಒಳಗನ ಸ್ಲೀವ್ಸ್ ಅದ್ರಕ್ಕೆ ತಕ್ಕಂಗೆ ಸ್ಲೀವ್ಸ್ ಹೆಂಗೆ ಕಟ್ ಮಾಡೋದಂತ ಡೀಟೇಲ್ ತಿಳಿಸೇನಿ. ಅದಾದಮೇಲೆ ಇನ್ನೂ ಒಂದು ಏನು ಹೇಳಬೇಕಂದ್ರೆ, ನಿಮ್ಗೆ ಒಬ್ರು ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿದ್ರಿ, ಅಕ್ಕ ಎಷ್ಟೋ ಟ್ರೈ ಮಾಡಿ ನಾವು ಪರ್ಫೆಕ್ಟ್ ಮೆಜರ್ಮೆಂಟ್ ಇದ್ದು ನಾವು ಬ್ಲೌಸ್ ಕಟ್ ಮಾಡಿದ್ರು ಶೋಲ್ಡ್ರ್ ಡ್ರಾಪ್ ಆಗ್ತೈತಿ, ಆರ್ಮೋಲ್ ಕಡೆ ರಿಂಕಲ್ ಬರ್ತೈತಿ, ಪರ್ಫೆಕ್ಟಾಗಿ ನಮಗೆ ತಿಳಿಸ್ಕೊಡ್ರಿ, ಎದಕ್ಕೆ ಹಂಗೆ ಆಗ್ತೈತಿ ಅಂತ ಕಮೆಂಟ್ ಹಾಕಿದ್ರಿ. ಅದಕ್ಕಂತ ಈ ಒಂದು ವಿಡಿಯೋ ತಂದೆ ನೋಡ್ರಿ. ನೀವು ಬಿಗಿನರ್ಸು ಯಾರ್ಯಾರೆಲ್ಲ ಕಲಿಬೇಕು ಅನ್ಕೊಳತ್ತೀರಿ, ಈ ಒಂದು ವಿಡಿಯೋನ ನೋಡಿದ್ರಂದ್ರೆ ನೀವು ಬ್ಲೌಸ್ ಕಟಿಂಗ್ನ ಆರಾಮಾಗಿ ಮಾಡ್ತೀರಿ. ನೀವು ಬ್ಲೌಸ್ ಕಟಿಂಗ್ ಮಾಡೋಕೆ ಭಾಳ ತೊಂದರೆ ಆಗತೈತಿ ಅನ್ನೋರು ಈ ಒಂದು ವಿಡಿಯೋ ನೋಡಿಬಿಡ್ರಿ, ಬ್ಲೌಸ್ ಕಟಿಂಗ್ ಆರಾಮಾಗಿ ಮಾಡ್ಕೋತೀರಿ. ಅದ್ರೊಳಗೂ ಇದು ನಲ್ವತ್ತು ಸೈಜಿಂದು ಬ್ಲೌಸ್ ಕಟಿಂಗ್ ನಿಮ್ಗೆ ಮಾಡಿ ತೋರ್ಸಾತೇನೆ ರೀ. ಈಗ ಫುಲ್ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ, ನೋಡ್ಕೊತ ಹೋಗ್ರಿ. ಇದು ಆರ್ಮ್ ಹೋಲ್ ಕಡೆ ರಿಂಕಲ್ ಬೀಳಲಾರ್ದಂಗೆ, ಶೋಲ್ಡರ್ ಡ್ರಾಪ್ ಆಗ್ಲಾರ್ದಂಗೆ ಮೆಜರ್ಮೆಂಟು ಫಾರ್ಮುಲಾ ನಿಮ್ಗೆ ಹೇಳ್ಕೊಡ್ಕೊಂತ ಮಾಡ್ಕೊತ ಹೋಗ್ತೀನಿ. ಈಗ ನೋಡ್ರಿ, ಇದ್ರ ಫುಲ್ ಲೆಂತ್ ಎಷ್ಟೈತಿ, ಬ್ಲೌಸಿಂದು ಫುಲ್ ಲೆಂತು ಅವ್ರದ್ದು ಹದಿನಾಲ್ಕು ರೆಡಿ ಐತ್ರಿ. ಅದಕ್ಕೆ ನಾ ಹದಿನಾಲ್ಕುವರೆ ಇಟ್ಕೊಂಡ್ಬಿಟ್ಟು ಇಲ್ಲಿ ಒಂದು ಇಂಚು ಮೈನಸ್ ಮಾಡ್ಕೊಂಡ್ರಿ. ಈಗ ನಾನು ನಿಮಗೆ ಫಸ್ಟ್ ಫ್ರಂಟ್ ಪಾರ್ಟ್ ನಿಮಗೆ ಕಟ್ ಮಾಡಿ ತೋರ್ಸಾತೇನೆ ರೀ. ಅವ್ರದ್ದು ಫುಲ್ ರೆಡಿ ಹದಿನಾಲ್ಕು ರೆಡಿ ಐತ್ರಿ. ಆದ್ರೆ ನಾನು ಹದಿನಾಲ್ಕುವರೆ ಇಟ್ಕೊಂಡು ಐದೂವರೆ ಇಂಚಿಗೆ ನಾನು ವಿಡ್ತು ತೊಗೊಂಡೆ, ಶೋಲ್ಡ್ರ್ ವಿಡ್ತು ನೆಕ್ ವಿಡ್ತು. ಅದಾದಮೇಲೆ ಮತ್ತೆ ಐದೂವರೆಗೆ ಡೌನ್ ಮಾಡಿಕೊಂಡು ಮತ್ತಿಲ್ಲ ಐದೂವರೆ ಇಂಚು ತೊಗೊಂಡು ಇಲ್ಲೇನೈತಲ್ಲ ಫಿಟ್ಟಿಂಗ್ದು, ನಮ್ದು ಫಿಟ್ಟಿಂಗು ಫೋರ್ಟಿ ಅಂದ್ರೆ ನಾಲ್ಕು ನಾಲ್ಕನೇ ಭಾಗ ಹತ್ತು ಆಗ್ತೈತ್ರಿ. ಹತ್ತು ಪ್ಲಸ್ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೇನೆ ರೀ. ಅಂದರೆ ಸ್ಟಿಚಿಂಗಿಗೆ ಟಕ್ಸ್ ಹಿಡಿಯೋ ಮುಂದೆ ಅದು ಹೋಗ್ತೈತಿ ಅಂಥೇಳಿ ತೊಗೊಂಡು ಹತ್ತುವರೆ ಪ್ಲಸ್ ಎರಡು ಇಂಚ್ ಮಾರ್ಜಿನ್ ಬಿಟ್ಕೊಳ್ಳೋದು. ಇಲ್ಲಿ ನೋಡ್ರಿ, ಬಗಲ್ ಶೇಪ್ ಹಾಕೋ ಮುಂದೆ ನಾವು ಒಂದು ಇಂಚಿಗೆ ನಾವು ಫ್ರಂಟ್ದು ಬಗಲ್ ಶೇಪು ಹಾಕ್ಕೊಳ್ಳೋದು ನೋಡ್ರಿ. ಒಂದು ಇಂಚಿಗೆ ಹಾರ್ಮೋಲ್ದು ಶೇಪ್ ಅಂತಾರಲ್ರಿ, ಬಗಲ್ ಶೇಪು ಹಾರ್ಮೋಲ್ ಶೇಪು ಈ ಥರ ನಾವು ಹಾಕ್ಕೊಳ್ಳೋದು ನೋಡ್ರಿ. ಆಮೇಲೆ ಅದನ್ನು ನಾನು ಮೆಜರ್ಮೆಂಟ್ ನೋಡಬೇಕ್ರಿ. ಆರ್ಮ್ಹೋಲ್ ರೌಂಡ್ ಎಷ್ಟು ಇರ್ತೈತೆ ಅದು ಪರ್ಫೆಕ್ಟ್ ಐತೆನೋ ಅದು ಒಂದು ಶೇಪ್ ಅಂಥೇಳಿ ನೋಡ್ಕೋಬೇಕ್ರಿ. ಯಾವತ್ತೂ ಕಟಿಂಗ್ ಮಾಡೋ ಮುಂದೆ ಇದನ್ನೊಂದು ನೋಡಬೇಕು ನೋಡ್ರಿ. ಈಗ ಫ್ರಂಟ್ ಪಾರ್ಟ್ ನಮ್ಮದು ಫ್ರಂಟ್ ಪಾರ್ಟಿಂದು ನಾನು ಫ್ರಂಟ್ ನೆಕ್ನ ಡ್ರಾ ಮಾಡಿ ನಿಮಗೆ ತೋರ್ಸಾತೇನೆ ನೋಡ್ರಿ. ಇಷ್ಟು ಈಸಿಯಾಗಿ ನಾವು ಮಾಡ್ಬೋದು. ಎರಡೂವರೆ ಇಂಚಿನ ನೆಕ್ ಬಿಡ್ತೈತಿ, ಎರಡೂವರೆ ಎರಡು ಮುಕ್ಕಾಲು ಇಂಚಿನ ನಾವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಅದನ್ನ ನೆಕ್ ಬಿಡ್ತಾ ಡ್ರಾ ಮಾಡೋದು. ಇಲ್ಲಿ ಕೆಳಗಡೆ ಕ್ರಾಸ್ ಪಟ್ಟಿದ್ದು ಮಾರ್ಕ್ ಹಾಕೋದ್ರಿ ಮೂರು ಇಂಚಿಗೆ. ನಾರ್ಮಲಾಗಿ ಇಷ್ಟೆಲ್ಲ ಕಾಮನಾಗಿ ಎಲ್ಲರೂ ಫ್ರಂಟ್ ಪಾರ್ಟ್ ಮಾರ್ಕ್ ಹಾಕೋತಾರೆ. ಬಟ್ ಇದ್ರೊಳಗೆ ಏನಂದ್ರೆ ನಾವು ಆರ್ಮ್ ಹೋಲ್ ರೌಂಡ್ ಕಡೆ ನಾವು ಪರ್ಫೆಕ್ಟಾಗಿ ನೋಡಿದ್ರಂದ್ರೆ ನಮ್ಗೆ ಶೋಲ್ಡ್ರ್ ಡ್ರಾಪು ಆಗೋದಿಲ್ಲ, ಆರ್ಮ್ ಹೋಲ್ ಕಡೆ ರಿಂಕಲ್ಲು ಬರೋದಿಲ್ಲ. ಆರ್ಮ್ ಹೋಲ್ ರೌಂಡ್ ಏನೈತಲ್ಲ ಅದನ್ನು ಹಾಕಿರ್ತೇವಲ್ರಿ ಶೇಪ್ ಇದನ್ನ, ಅದನ್ನು ಪರ್ಫೆಕ್ಟ್ ನಾವು ಶೇಪ್ ಹಾಕೋಬೇಕು ನೋಡಿರಿ. ಇದೆಲ್ಲ ಕಟ್ ಆದಮೇಲೆ ಈ ಥರ ಕಚ್ ಹಾಕ್ಕೊಂಡು ಇದ ಮೇನ್ ಮೇನ್ ನೋಡ್ರಿ. ಫ್ರಂಟ್ ಪಾರ್ಟ್ ಕರೆಕ್ಟಾಗಿ ನಾವು ಕಟ್ ಮಾಡ್ಕೊಂಡ್ವಿ ಅಂದ್ರೆ ಇದ್ರ ತಕ್ಕಂಗನ ನಾವು ಬ್ಯಾಕ್ ಪಾರ್ಟನ್ನು ಪರ್ಫೆಕ್ಟಾಗಿ ಕಟ್ ಮಾಡ್ಕೋಬೋದು. ಇದ ಫ್ರಂಟ್ ಪಾರ್ಟ್ನ ನಾವು ಇನ್ನು ಬಟ್ಟಿ ಮೇಲೆ ಇಟ್ಕೊಂಡ್ರಿ, ಹಿಂಗೆ ರಿವರ್ಸ್ ಬಟ್ಟಿ ಮ್ಯಾಗ ಇಟ್ಕೊಂಡು ಈಗ ಬ್ಯಾಕ್ ಪಾರ್ಟಿಗೆ ಹೆಂಗೆ ಹೆಂಗೆ ಮಾರ್ಕ್ ಹಾಕೋತೀನಿ ಅಂತ ತೋರಿಸ್ತೇನೆ ನೋಡ್ರಿ ನಿಮಗೆ. ಈಗ ನೋಡ್ರಿ, ಇಲ್ಲಿ ನಾನು ಎಲ್ಲೆಲ್ಲೆಲ್ಲ ಕಟ್ಟು ಕಟ್ಟು ಎಲ್ಲ ಕಚ್ ಹಾಕೀನಿ ಅಲ್ಲೆಲ್ಲ ಮಾರ್ಕ್ ಹಾಕ್ಕೊಳತ್ತೇನೆ ರೀ. ಇಲ್ಲಿ ಆರ್ಮ್ಹೋಲ್ ರೌಂಡ್ ಏನೈತಲ್ರಿ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ರೀ ಕಾಲು ಇಂಚಷ್ಟು ಮ್ಯಾಕ್ ತೊಗೊಂಡ್ಬಿಟ್ಟು, ಇದು ಬ್ಯಾಕ್ ಪಾರ್ಟ್ ಅಲ್ರಿ, ಇದು ಫ್ರಂಟ್ ಪಾರ್ಟ್ಗಿಂತ ಕಾಲು ಇಂಚ್ ಮ್ಯಾಕ್ ತೊಗೊಂಡು ಬ್ಯಾಕ್ ಪಾರ್ಟಿಗೆ ಮಾರ್ಕ್ ಹಾಕ್ಕೊಳತ್ತೇನೆ ರೀ. ಮಾರ್ಕ್ ಹಾಕ್ಕೊಂಡು ಇಲ್ಲಿ ಕೆಳಗಡೆ ಐತಲ್ರಿ ನಾವು ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡ್ಬಿಟ್ಟು ಬ್ಯಾಕ್ ಪಾರ್ಟಿಗೆ ತೊಗೋಬೇಕ್ರಿ. ಯಾಕಂದ್ರೆ ಅಲ್ಲಿ ನಾವು ಫ್ರಂಟ್ ಪಾರ್ಟ್ ತೊಗೊಳ್ಳೋ ಮುಂದೆ ಒಂದು ಇಂಚ್ ಮೈನಸ್ ಮಾಡ್ಕೊಂಡು ಫ್ರಂಟ್ ಪಾರ್ಟ್ ತೊಗೊಂಡ್ವಲ್ರಿ, ಇಲ್ಲಿ ಒಂದೂವರೆ ಇಂಚ್ ಎಕ್ಸ್ಟ್ರಾ. ಯಾಕಂದ್ರೆ ಒಂದು ಇಂಚು ಪ್ಲಸ್ ಅರ್ಧ ಇಂಚು ಕೆಳಗಡೆ ಬೆನ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಂತ ಅರ್ಧ ಇಂಚ್ ಹೋಗ್ತೈತಲ್ರಿ. ಬೆನ್ ಪಟ್ಟಿ ಬಟ್ಟಿ ತೊಗೊಂಡು ಅಟ್ಯಾಚ್ ಮಾಡ್ತೇವಲ್ಲ ಲೈನಿಂಗ್ ಲೈನಿಂಗ್ ಬ್ಲೌಸ್ ಹೊಲಿಯೋ ಮುಂದೆ, ಅದಕ್ಕೊಂದು ಅರ್ಧ ಇಂಚು ಮಾ ಸ್ಟಿಚಿಂಗ್ ಪರ್ಪಸ್ ಹೋಗ್ತೈತೆ ಅಂತೇಳಿ ಒಂದೂವರೆ ಇಂಚ್ ಎಕ್ಸ್ಟ್ರಾ ಬಿಡೋದ್ರಿ ಕೆಳಗಡೆ. ಈಗ ನೋಡ್ರಿ, ಈಗ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳೋದ್ರಿ. ಈಗ ಫ್ರಂಟ್ ಪಾರ್ಟ್ ಪರ್ಫೆಕ್ಟಾಗಿ ಬಂತಂದ್ರೆ ಬ್ಯಾಕ್ ಪಾರ್ಟು ಪರ್ಫೆಕ್ಟಾಗಿ ಬರ್ತೈತ್ರಿ. ಪರ್ಫೆಕ್ಟಾಗಿ ನಾವು ಕಟ್ ಮಾಡ್ಬೇಕು ನೋಡ್ರಿ. ನೀಟಾಗಿ ಕಟ್ ಮಾಡಿದ್ರೆ ಬ್ಲೌಸು ನೀಟಾಗಿ ಸ್ಟಿಚಿಂಗ್ ಮಾಡೋಕೆ ಬರ್ತೈತೆ ನೋಡ್ರಿ. ಈಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟ್ಗಿಂತ ಬ್ಯಾಕ್ ಪಾರ್ಟನ್ನ ಒಂದು ಕಾಲು ಇಂಚಷ್ಟು, ಕೆಲವೊಬ್ಬರು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟಿಂದ ಆರ್ಮ್ಹೋಲ್ ಶೇಪ್ದು ಡಿಫ್ರೆನ್ಸು ಭಾಳ ತೊಗೊಂಡಿರ್ತಾರೆ. ಹಂಗೆ ಭಾಳ ತೊಗೋಬಾರ್ದ್ರಿ, ಸ್ವಲ್ಪ ಸ್ವಲ್ಪ ರೀ, ಕಾಲು ಇಂಚ್ ಅಥವಾ ಅರ್ಧ ಇಂಚ್ ಅಷ್ಟೇ ಡಿಫ್ರೆನ್ಸ್ ತೊಗೊಂಡು ಕಟ್ ಮಾಡ್ಬೇಕು ನೋಡ್ರಿ ಬ್ಲೌಸ್ದು. ಈಗ ಬ್ಲೌಸಿಂದ ಇದು ಬ್ಯಾಕ್ ನೆಕ್ದು ಅವ್ರದ್ದು ಒಂಬತ್ತುವರೆ ಐತ್ರಿ. ಒಂಬತ್ತುವರೆಗೆ ನಾವು ಮಾರ್ಕ್ ಹಾಕ್ಕೊಂಡ್ಬಿಟ್ರಿ. ಇಲ್ಲಿ ರೌಂಡ್ ಶೇಪ್ ನಾನು ಡ್ರಾ ಮಾಡ್ಕೊಳತ್ತೇನೆ ರೀ. ಅವರು ರೌಂಡ್ ಬೇಕಂತ ಹೇಳ್ಯಾರ್ರಿ, ಅವರು ಶೇಪ್ ರೌಂಡ್ ಡ್ರಾ ಮಾಡ್ಕೊಳತ್ತೇನೆ. ಆಮೇಲೆ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ, ಇದು ಒಂದು ಬ್ಲೌಸಿಗೆ ಅವರು ಕಸಿ ಹಚ್ಕೊಳತಿಲ್ರಿ, ಕಸಿ ಹಚ್ಕೊಳ್ಳಾರ್ದಂಗೆ ರೌಂಡ್ ನೆಕ್ ಇಟ್ಕೊಂಡು ಹೊಲಿಸ್ಕೊಳತ್ತಾರ. ಇಲ್ಲಿ ಬ್ಯಾಕ್ ಪಾರ್ಟು ರೆಡಿ ಮಾಡಿದ್ದೆ, ಫ್ರಂಟ್ ಪಾರ್ಟು ರೆಡಿ ಮಾಡಿದ್ದೆ ರೀ ನಾನಿಲ್ಲಿ. ಈಗ ಈಗ ನಾನು ಕ್ರಾಸ್ ಪಟ್ಟಿ ಒಂದು ಕಟ್ ಮಾಡ್ಕೋಬೇಕು ನೋಡಿರಿ. ಇದ ಉಳ್ದಿರ್ತೈತಲ್ರಿ ಬಟ್ಟೆ, ಅದ್ರೊಳಗನ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊಳ್ಳೋದ್ರಿ. ಬಟ್ಟೆ ಮಾತ್ರ ವೇಸ್ಟ್ ಮಾಡಬಾರ್ದು, ಇದ್ದಂಥ ಬಟ್ಟೆ ಒಳಗನ ನಾವೆಲ್ಲ ಎಲ್ಲ ಬ್ಲೌಸು ಕುಂದ್ರಸಾಕ ನೋಡ್ಬೇಕು. ಈಗ ನೋಡ್ರಿ, ಇದು ಉಳ್ದಿದ್ದ ಬಟ್ಟೆ ಒಳಗನ ನಾನು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೊಳತ್ತೇನೆ ರೀ. ಈಗ ಏನು ಕಟ್ ಮಾಡೇನಲ್ರಿ ಬಟ್ಟಿನ, ಈ ಬಟ್ಟಿನ ನಾನು ಮೇನ್ ಫ್ಯಾಬ್ರಿಕ್ ಮ್ಯಾಗ ಇಟ್ಕೊಂಡ್ಬಿಟ್ಟು ಕಟ್ ಮಾಡಿ ನಿಮ್ಗೆ ತೋರಿಸ್ತೇನೆ ರೀ. ಇದನ್ನು ನಾನು ಇಷ್ಟು ಎಕ್ಸ್ಪ್ಲೇನ್ ಮಾಡಿ ನಿಮ್ಗೆ ಹೇಳಿದ್ನಲ್ಲ, ಈಗ ಉಳ್ದಿದ್ದ ಬಟ್ಟಿನ ನಾನು ಸ್ಲೀವ್ಸ್ ಕಟ್ಟಿಂಗ್ ಮಾಡ್ತೀನಿ, ಅದನ್ನು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ. ಈಗ ನೋಡಿರಿ, ಇದು ಇದ್ರ ತಕ್ಕಂಗೆ ನೆಕ್ಸ್ಟ್ ವಿಡಿಯೋದಾಗ ನಾನು ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ನಾನು ಪರ್ಫೆಕ್ಟಾಗಿ ಸ್ಲೀವ್ಸ್ ಕಟ್ ಮಾಡ್ಕೊಳ್ಳೋದು ಅಂತ ಹಾಕ್ತೀನಿ. ನೀವು ನೆಕ್ಸ್ಟ್ ವಿಡಿಯೋನು ನೋಡಬೇಕ್ರಿ, ಅಂದ್ರೆ ನಿಮ್ಗೆ ತಿಳಿತೈತ್ರಿ. ಈಗ ನೋಡಿರಿ, ಈ ವಿಡಿಯೋ ನಿಮಗೆ ತಿಳಿಲಿಲ್ಲ ಅಂದ್ರೆ ಒಂದು ಬಿಟ್ಟು ಇನ್ನೊಂದು ಸಲ ನೋಡಿರಿ, ಅಂದ್ರೆ ನಿಮಗೆ ಗೊತ್ತಾಗ್ತೈತ್ರಿ. ಈಗ ನೋಡಿರಿ, ನಾನು ಆರ್ಮ್ಹೋಲ್ದು ಶೇಪ್ ಹಾಕಿದ್ನಲ್ಲ, ಅದನ್ನ ಅಳತಿ ಮಾಡಿ ನೋಡಿದ್ನಲ್ಲ, ಆರ್ಮ್ಹೋಲ್ದು ರೌಂಡು ಎಷ್ಟೈತಿ, ಅದ್ರ ತಕ್ಕಂಗೆ ಸ್ಲೀವ್ಸ್ ಕಟ್ಟಿಂಗ್ ಹೆಂಗೆ ಮಾಡೋದು, ಸ್ಲೀವ್ಸ್ ಕಟ್ಟಿಂಗ್ ಮಾಡೋಕ್ಕೂ ಫಾರ್ಮುಲಾ ಇರ್ತೈತಿ, ಅದು ಹೆಂಗೆ ನಾವು ಕಟ್ ಮಾಡಬೇಕು, ಇದ್ರ ಶೇಪಿಂದು ಅದು ಎಷ್ಟು ಮೆಜರ್ಮೆಂಟ್ ಐತಿ, ಅದ್ರ ತಕ್ಕಂಗೆ ಹೆ ಯಾವ ಫಾರ್ಮುಲಾ ಯೂಸ್ ಮಾಡಿ ನಾವು ಕಟ್ ಮಾಡ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಕಂಟಿನ್ಯೂ ಆಗಿ ನೀವು ಈ ವಿಡಿಯೋನು ನೋಡ್ಕೊತ ಆ ವಿಡಿಯೋನು ನೋಡಿರಿ. ಆಮೇಲೆ ಫಸ್ಟ್ ಟೈಮ್ ಈ ಒಂದು ಚಾನಲ್ ನೋಡಾತಿದ್ರಂದ್ರೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರು ಕಮೆಂಟು ಇದನ್ನ ಒಂದು ವಿಡಿಯೋನ ಶೇರ್ ಮಾಡಿರಿ. ಕಮೆಂಟ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ಲೈಕ್ ಕೊಡಿರಿ ಫ್ರೆಂಡ್ಸ್. ಆಮೇಲೆ ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ, ನೀವು ಫಸ್ಟ್ ಟೈಮ್ ನೋಡತ್ತಿರಲ್ಲ, ಅವ್ರಿಗೆ ಗೊತ್ತಿರೋದಿಲ್ಲ. ನಾನು ಆರಿ ವರ್ಕ್ ಮಾಡ್ತೇನೆ ರೀ, ಮಷಿನ್ ವರ್ಕು ಮಾಡ್ತೀನಿ, ಲೇಡೀಸ್ ಟೇಲರ್ ಅದೀನಿ. ಟೇಲರಿಂಗಿಗೆ ಸಂಬಂಧಪಟ್ಟಂಥ ಇಂಥ ಸ್ಟಿಚಿಂಗು, ಕಟಿಂಗ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ಆರಿ ವರ್ಕಿಗೆ ಸಂಬಂಧಪಟ್ಟಂಥ ಡಿಸೈನ್ ರಿಲೇಟೆಡ್ ವಿಡಿಯೋಸ್ಗಳನ್ನ ಹಾಕ್ತಿರ್ತೇನೆ. ಆಮೇಲೆ ನೀವು ಫಸ್ಟ್ ಟೈಮ್ ನೋಡೋರಿಗೆ ಗೊತ್ತಿರಲ್ಲ, ಅದಕ್ಕೆ ಹೇಳತ್ತೇನೆ ರೀ. ಮೊದ್ಲಿಂತ್ರ ನೋಡೋರಿಗೆಲ್ಲ ಗೊತ್ತಿರ್ತೈತಿ, ಅವ್ರಿಗೆಲ್ಲ ಗೊತ್ತಿರ್ತೈತಲ್ರಿ. ಅದಕ್ಕೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಎಲ್ಲರೂ. ಅಂದ್ರೆ ಹೆಚ್ಚು ಹೆಚ್ಚು ಹೆಣ್ಮಕ್ಳಿಗೆ ಶೇರ್ ಮಾಡಿರಿ. ಇದ್ರೊಳಗೆಲ್ಲ ಯೂಸ್ಫುಲ್ ವಿಡಿಯೋಸ್ಗಳ ಇರ್ತಾವು ನನ್ನ ಚಾನಲ್ ಒಳಗೆ. ಈಗ ನೋಡಿರಿ, ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್ ಎಲ್ಲ ನಾನು ಕಟ್ ಮಾಡ್ಕೊಂಡೆ ನೀಟಾಗಿ. ಆಮೇಲೆ ಇಲ್ಲೇನು ಕ್ರಾಸ್ ಪಟ್ಟಿ ನಾನು ತೊಗೋತೀನಿ. ಇಲ್ಲೇನೈತಲ್ಲ, ಇಲ್ಲಿ ಕೆಳಗಡೆ ನಾನು ಇದನ್ನು ಸ್ಲೀವ್ಸ್ಗಂತ ತೊಗೋತೇನೆ ರೀ. ಇಲ್ಲಿ ಇಲ್ಲಿ ಏನು ಮಿಕ್ಕಿದ ಬಟ್ಟೆ ಐತಲ್ಲ, ಇಲ್ಲಿ ನಾನು ಕ್ರಾಸ್ ಪಟ್ಟಿ ತೊಗೊಳತ್ತೀನಿ. ಈ ಸ್ಲೀವ್ಸ್ ಕಟ್ಟಿಂಗ್ನ ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ನೀವು ಮಿಸ್ ಮಾಡ್ದೆ ನೋಡ್ಬೇಕು ನೋಡಿರಿ. ಸ್ಲೀವ್ಸ್ ಕಟ್ಟಿಂಗ್ನ ಪಾರ್ಟ್ ಟೂ ಒಳಗೆ ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಭಾಳ ಯೂಸ್ಫುಲ್ ವಿಡಿಯೋ ಐತ್ರಿ ಅದೂ. ಅದು ಬಿಗಿನರ್ಸಿಗೆ ಭಾಳ ಯೂಸ್ಫುಲ್ ವಿಡಿಯೋ ಐತಿ. ಆಮೇಲೆ ಇನ್ನೊಬ್ಬರು ಕಮೆಂಟ್ ಹಾಕಿ ತರ್ಟಿ ಟೂ ಸೈಜ್ದು ಬ್ಲೌಸ್ ಕಟಿಂಗ್ ಹೇಳ್ಕೊಡ್ರಿ ಅಕ್ಕ ಫೋಟೋಕ್ಸಿಂದ ಅಂತ. ಅದನ್ನು ಆದಷ್ಟು ಬೇಗ ವಿಡಿಯೋನ ಹಾಕ್ತೀನಿ. ಈಗ ನೆಕ್ಸ್ಟ್ ವಿಡಿಯೋ ಎರಡು ನೆಕ್ಸ್ಟ್ ಎರಡು ವಿಡಿಯೋ ಆದಮೇಲೆ ಆ ವಿಡಿಯೋನ ಹಾಕ್ತೀನಿ. ತರ್ಟಿ ಟೂ ಸೈಜಿಂದು, ಇದು ಫೋರ್ಟಿ ಸೈಜಿಂದು ಬ್ಲೌಸ್ ಕಟಿಂಗು. ಫೋರ್ಟಿ ಸೈಜಿಂದು ಈ ಬ್ಲೌಸ್ ಕಟಿಂಗ್ದ ನಾನು ಫ್ರಂಟ್ ಪಾರ್ಟು, ಬ್ಯಾಕ್ ಪಾರ್ಟು ಮಾಡಿ ನಿಮಗೆ ತೋರಿಸಿದ್ದೆ. ಸ್ಲೀವ್ಸ್ ಕಟಿಂಗ್ನ ನೆಕ್ಸ್ಟ್ ಪಾ ವಿಡಿಯೋ ಒಳಗೆ ನಾನು ನಿಮ್ಗೆ ತೋರಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ನಾ ಅಂದ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ನನ್ನ ಚಾನಲ್ದಾಗ ಇನ್ನೂ ಮುಂದೆ ರಗಡ್ ಸ್ಟಿಚಿಂಗ್ ವಿಡಿಯೋಸ್ಗಳು ಬರೋವದಾವು, ಆರಿ ವರ್ಕಿಂದು, ಮಷಿನ್ ವರ್ಕಿನ ವಿಡಿಯೋಸ್ಗಳು ಬರೋವದಾವು. ಭಾಳ ಕೆಲಸ ಅದಾವು, ವರ್ಕ್ ಪ್ರೆಸರ್ ಭಾಳ ಐತಿ. ಅಂಥದ್ರಾಗೂ ನಾನು ನಿಮ್ಗೆ ವಿಡಿಯೋಸ್ ಮಾಡಿ ಹಾಕಾತೇನಿ. ಈ ಒಂದು ವಿಡಿಯೋ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದು ನೋಡಿ ಫ್ರೆಂಡ್ಸ್. Bye friends.